ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ನಮ್ಮ ಕರ್ನಾಟಕದ ರಾಜ್ಯದ ಅಧ್ಯಕ್ಷರಾಗಿರುವಂಥ ಶ್ರೀಯುತ ಬಿ ವೈ ವಿಜಯೇಂದ್ರ ಅವರು ಮೊನ್ನೆ ರಾಜ್ಯ ಸರ್ಕಾರದ ವಿರುದ್ಧ ಮತ್ತು ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳಾಗಿರುವಂಥ ಸಿದ್ದರಾಮಯ್ಯನವರು ಈ ಭ್ರಷ್ಟಾಚಾರದ ಹಗರಣ ಅನ್ನುವಂಥದ್ದು ಭಾಳಷ್ಟು ವಿಪರೀತಕ್ಕೆ ಒಂದು ಕಗ್ಗಂಟಾಗಿರುವಂಥ ವಿಷಯ ಆಗಿದೆ. ಎಲ್ಲಿ ನೋಡಿದರೂ ಕರ್ನಾಟಕದಲ್ಲಿ ಭ್ರಷ್ಟಾಚಾರದ ಬಗ್ಗೆ ಅತಿ ಹೆಚ್ಚು ಚರ್ಚೆ ನಡೀತಾ ಇರುವಂಥ ಭಾಳ ಪ್ರಮುಖ ಸುದ್ದಿ ಇದು. ಹಾಗಾಗಿ ಈ ಭ್ರಷ್ಟಾಚಾರವನ್ನು ತೊಲಗಿಸ್ಬೇಕು ಅನ್ನೋಂಥ ಕಾರಣಕ್ಕೆ ದಾಖಲೆಗಳ ಸಮೇತವಾಗಿ ಮಾನ್ಯ ಸಿದ್ದರಾಮಯ್ಯನವರು ಮೂಡಾ ವಿಚಾರದಲ್ಲಿ ಮತ್ತು Ballari ಯಲ್ಲಿ ವಾಲ್ಮೀಕಿ ಹಗರಣಕ್ಕೆ ಸಂಬಂಧಪಟ್ಟಂತೆ ಇತರ ಅನೇಕ ಇಲಾಖೆಗಳ ಅಲ್ಲಿ ಕೂಡ ಒಂದು ಹಸ್ತಕ್ಷೇಪ ಆಗಿರೋದ್ರಿಂದ ಇವ್ರನ್ನ ವಿಷಯ ತಮಗೆ ಗೊತ್ತಿರೋದೆ, ಭ್ರಷ್ಟಾಚಾರದ ಮೂಡ ಹಗರಣದಲ್ಲಿ ಏನೇನು ಆಗಿದೆ ಅಂತಂತೇಳಿ. ಇದಕ್ಕೆ ಮಾನ್ಯ ರಾಜ್ಯಪಾಲರು ನೋಟಿಸನ್ನು ಕೊಟ್ಟು ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನು ಕೊಟ್ಟಿರೋದ್ರಿಂದ ತಕ್ಷಣ ಸಿದ್ದರಾಮಯ್ಯನವರು ಈ ಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆಯನ್ನು ಕೊಡಬೇಕು ಅನ್ನುವಂಥದ್ದು Ballari ಜಿಲ್ಲೆಯಿಂದ ಭಾರತೀಯ ಜನತಾ ಪಾರ್ಟಿ ವತಿಯಿಂದ ನಾನು ಆಗ್ರಹವನ್ನು ವ್ಯಕ್ತ ಮಾಡ್ತಾ ಇದ್ದೀನಿ. ಸಿದ್ದರಾಮಯ್ಯನವರು ಬಂಡತನಕ್ಕೆ ಬೀಳುವಂಥ ಲಕ್ಷಣಗಳೆಲ್ಲವೂ ಗೋಚರಿಸ್ತಾ ಇದ್ದಾವೆ. ತಮಗೆಲ್ರಿಗೂ ಗಮನಕ್ಕಿದೆ. ಏನು ಅಂತಂತ ಹೇಳಿದ್ರೆ, ಹಿಂದೆ ಬಿ ಎಸ್ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆದಾಗ ಅವತ್ತಿನ ಗವರ್ನರ್ ಏನು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟ ತಕ್ಷಣ ಸಿದ್ದರಾಮಯ್ಯನವರೇ ಅವರು ಪಾದಯಾತ್ರೆ ಮಾಡಿದರು, ಜೊತೆಯಲ್ಲಿ ಧರಣಿಗಳು ವಿಧಾನಸೌಧದಲ್ಲಿ ಧರಣಿ ಕೂತರು ಮತ್ತು ಅಲ್ಲಿನ ಸ್ಪೀಕರ್ ಹೌಸ್ ಮುಂದೆ ಹೋಗಿ ಧರಣಿ ಕೂತರು, ರಾತ್ರಿ ಹಗಲು ಧರಣಿ ಕೂತರು. ಇದನ್ನು ಅರ್ಥಂತ ಯಡಿಯೂರಪ್ಪನವ್ರು ಕೂಡ ಪ್ರಾಸಿಕ್ಯೂಷನ್ ಕೊಟ್ಟ ತಕ್ಷಣವೇ ಹೆಂಗೆ ರಾಜಕೀಯ ನೈತಿಕತೆಯನ್ನು ತಿಳ್ಕೊಂಡು ರಾಜೀನಾಮೆ ಕೊಟ್ಟರು, ಸಿದ್ದರಾಮಯ್ಯನವರು ಇದೇ ರೀತಿಯಾಗಿ ನಡ್ಕೊಳ್ಬೇಕು. ಯಾಕಂದರೆ ಲಾಸ್ಟ್ ಟೈಮು ಸಿದ್ದರಾಮಯ್ಯನವರು ವಿರೋಧ ಪಕ್ಷದ ನಾಯಕರಾಗಿ ನೀವು ವರ್ತನೆ ಮಾಡಿದ್ದಾಗ ಅದಕ್ಕೆ ನಿಮ್ಮ ಮಾತಿಗೆ ಬೆಲೆಗೆ ಬೆಲೆಯನ್ನು ಕೊಟ್ಟು ಇಂಥದ್ದೇ ಪ್ರಕರಣ ಕೊಟ್ಟ ಮೇಲೆ ಇವತ್ತು ನೀವು ಕೂಡ ಕೊಡ್ಬೇಕು ತಾನೆ ಅನ್ನೋಂಥದ್ದು ಮೊದಲನೇ ಪ್ರಶ್ನೆ. ಎರಡನೇದು, ಸಿದ್ದರಾಮಯ್ಯನವರು ನಾನು ಭಾಳ ಪರಿಶುದ್ಧರು, ನಾನು ಭಾಳ ವೈಟ್ ಪೇಪರ್ ಅಂತೇಳಿ ಹೇಳ್ಕೊಳ್ಳೋಂಥ ಸಿದ್ದರಾಮಯ್ಯನವ್ರ ಮೇಲೆ ನೂರ ಆರು ಕೇಸ್ಗಳಿತ್ತು. ನೂರ ಆರು ಕೇಸ್ಗಳಿತ್ತು. ಸುಮಾರು ನಾಲ್ಕು ದಶಕಗಳ ಕಾಲ ಅವರು ರಾಜಕೀಯ ಸಾರ್ವಜನಿಕ ಜೀವನದಲ್ಲಿ ಇದ್ದಾರೆ. ಅರವತ್ತೈದು ಪ್ರಕರಣಗಳಿಗೆ ಅವರು ಸರ್ಕಾರ ಬಂದ ಮೇಲೆ ಬಿ ರಿಪೋರ್ಟನ್ನು ಹಾಕಿದ್ದಾರೆ.
ಯಾವುದು ಸತ್ಯಾಸತ್ಯತೆ ಅನ್ನುವಂಥದ್ದು ಇವತ್ತು ಹೊರಗಡೆ ಇಡುವಂಥ ಕೆಲಸ ಆಗಬೇಕು. ಎರಡನೇದು, ಲೋಕಾಯುಕ್ತರನ್ನು ನ್ಯಾಯಮೂರ್ತಿ ಸಂತೋಷ್ ಹೆಗಡೆ ಮತ್ತು ವೆಂಕಟಾಚಲಯ್ಯವರು ಮೊದಲಾದಂಥ ನೇತೃತ್ವದಲ್ಲಿ ಆ ಸಂಸ್ಥೆಯನ್ನೇ ಮುಚ್ಚಿ ಹಾಕುವಂಥ ಕೆಲಸ ಮಾಡಿದರು. ಯಾಕೆ ಅಂತಂತೇಳಿದ್ರೆ, ಭ್ರಷ್ಟಾಚಾರದ ಬಗ್ಗೆ ಇನ್ನೊಂದು ಸಮಸ್ ಸಂಸ್ಥೆಗಳು ಇರಬಾರ್ದು ಅನ್ನುವಂಥದ್ದಕ್ಕೆ ಮುಚ್ಚಾಕುವಂಥ ಪ್ರಯತ್ನ ಮಾಡಿದರು, ಮುಚ್ಚಿದ್ರು ಕೂಡ. ಇವತ್ತು ಲೋಕಾಯುಕ್ತರ ಪರಿಸ್ಥಿತಿ ಏನಾಗಿದೆ ಅನ್ನುವಂಥದ್ದನ್ನು ನಾನು ನಿಮ್ಮ ಗಮನಕ್ಕೆ ತರ್ತಾ ಇದ್ದೀನಿ. ಹಿಂದೆ ತಮಗೆ ಗೊತ್ತಿದೆ, ಅರ್ಕಾವತಿ ಬಡೆ ಬಡಾವಣೆಯಲ್ಲಿ ಮತ್ತು ರೀಡು ಹಗರಣದಲ್ಲಿ ಜನರನ್ನು ಯಾಮಾರಿಸಂತೆ ಈ ಬಾರಿ ಈ ರೀತಿಯಾಗಿ ಆಗೋದಿಲ್ಲ. ಮೂಡ ಹಗರಣ ಅನ್ನೋಂಥದ್ದು ನೂರ ಎಂಬತ್ತೇಳು ಕೋಟಿ ವಿತ್ ದಾಖಲೆ ಸಮೇತ ಎಲ್ಲವೂ ಕೂಡ ಇವತ್ತು ಕಣ್ಮುಂದೆ ಇದೆ. ಮೇಲ್ನೋಟಕ್ಕೆ ದಾಖಲೆಗಳು ಸ್ಪಷ್ಟವಾಗಿದ್ದರೂ ಕೂಡ ಸಿದ್ದರಾಮಯ್ಯನವರು ತಮ್ಮ ಅಧಿಕಾರವನ್ನು ದುರುಪಯೋಗ ಮಾಡಿಕೊಂಡು ಈ ರೀತಿಯಾಗಿ ಇಡೀ ಹಗರಣವನ್ನು ದಾರಿ ತಪ್ಪಿಸುವಂಥ ಕೆಲಸವನ್ನು ಸಿದ್ದರಾಮಯ್ಯನವರು ಮಾಡ್ತಾ ಇದ್ದಾರೆ. ಹಾಗಾಗಿ ಸಿದ್ದರಾಮಯ್ಯನವರು ಒಂದು ಸಂವಿಧಾನದ ಮುಖ್ಯಸ್ಥರಾಗಿರೋದ್ರಿಂದ ಸಂವಿಧಾನವನ್ನು ಉಳಿಸ್ಬೇಕು, ಡೆಮೋಕ್ರಸಿಯಲ್ಲಿ ಸಂವಿಧಾನವನ್ನು ಉಳಿಸ್ಬೇಕು. ಆ ಕಾರಣಕ್ಕಾಗಿ ಅವ್ರ ಮೇಲೆ ಏನು ದೂರಾಗಿದೆ ಅದು ನೀವು ಪ್ರಾಸಿಕ್ಯೂಷನ್ ಕೊಟ್ಟ ಮೇಲೆ ಕಾನೂನಿನ ಕ್ರಮ ಎಲ್ಲ ಆಗ್ತವೆ, ನೀವು ಸಹಕಾರ ಕೊಡ್ಬೇಕು ತಾನೆ. ಹಿಂದೆ ಅನೇಕ ಇನ್ಸಿಡೆಂಟ್ಗಳು ಮುಖ್ಯಮಂತ್ರಿಗಳು ಈ ರೀತಿಯಾಗಿ ಕಾನೂನಿನ ಕ್ರಮಕ್ಕೆ ಸಹಕಾರವನ್ನು ಕೊಟ್ಟಿದ್ದಾರೆ. ಈಗ ಬಂಡತನಕ್ಕೆ ಬೀಳಬಾರ್ದು ಸಿದ್ದರಾಮಯ್ಯನವರು. ಹಾಗಾಗಿ ಇವರು ಸಿದ್ದರಾಮಯ್ಯನವರು ಮಾನ್ಯ ಮುಖ್ಯಮಂತ್ರಿಗಳು ಇವರು ತಕ್ಷಣ ನೈತಿಕತೆ ಹೊಣೆಯನ್ನು ಹೊತ್ತು ರಾಜೀನಾಮೆ ಕೊಟ್ಟು ಕೊಟ್ಟು ಸಂವಿಧಾನಕ್ಕೆ ಬದ್ಧವಾಗಿ ಪ್ರಜಾಪ್ರಭುತ್ವದ ವ್ಯವಸ್ಥೆಗೆ ಅವರು ಒಂದು ಹೆಜ್ಜೆಯನ್ನು ಮೌಲ್ಯವನ್ನು ಕಾಪಾಡುವಂಥ ರೀತಿಯಲ್ಲಿ ನಡ್ಕೊಳ್ಬೇಕು ಅನ್ನುವಂಥದ್ದು ಈ ಪತ್ರಿಕಾಗೋಷ್ಠಿಯ ಒಂದು ಆಗ್ರಹ ಅಂತಂತೇಳಿ ನಾನು ತಮ್ಮ ಮುಂದೆ ಇಡೋದಕ್ಕೆ ಇಚ್ಛೆ ಪಡ್ತೇನೆ. ಮೌಲ್ಯಾಧಾರಿತ ರಾಜಕಾರಣ ಮಾಡಿದಂಥವ್ರು ಶ್ರೀಯುತ ಲಾಲ್ ಕೃಷ್ಣ ಅಡ್ಡ ಅಡ್ವಾಣಿಯವ್ರ ಮೇಲೆ ಕೂಡ ಇಂಥ ಆರೋಪ ಬಂದಾಗ ಅವರು ಕೂಡ, ಉದಾಹರಣೆಗೆ ರಾಮಕೃಷ್ಣ ಹೆಗಡೆ ಅವ್ರ ಮೇಲೆ ಕೂಡ ಆರೋಪ ಬಂದಾಗ ಹಿಂದಿನ ಮುಖ್ಯಮಂತ್ರಿಗಳಿಗೆ ಫೋನ್ ಟ್ರ್ಯಾಪಿಂಗ್ ಮೇಲೆ ಅಥವಾ ರೇವಜಿತ್ ಪ್ರಕರಣದಲ್ಲಿ ಆದಾಗ ಇಂಥ ಆರೋಪಗಳನ್ನು ಎದುರಿಸಿದರು. ಕೊನೆಗೆ ಅವರು ಸಾರ್ವಜನಿಕ ಜೀವನದಲ್ಲಿ ಕೇಸಾದ ತಕ್ಷಣವೇ ನ್ಯಾಯಾಲಯದಲ್ಲಿ ಅದು ಪ್ರಕರಣ ನ್ಯಾಯಾಲಯದಲ್ಲಿ ತೀರ್ಪು ಕೊಟ್ಟ ನಂತರ, ಅವ್ರ ಪರವಾಗಿ ಕೊಟ್ಟ ಬಂದ ನಂತರ ಯಾವುದೇ ಹಗರಣ ನಡೆದಿಲ್ಲ ಅಂತ ಅಂದಮೇಲೆ ಮತ್ತೆ ಅವರು ಸಾರ್ವಜನಿಕ ಜೀವನಕ್ಕೆ ಬಂದರು. ಹಾಗಾಗಿ ಇವತ್ತು ಕೂಡ ಸ್ವತಃ ರಾಜೀನಾಮೆಯನ್ನು ಕೊಡಬೇಕಾಗಿರುವಂಥದ್ದು, ಅವರು ನೈತಿಕತೆ ಹೊಣೆಯನ್ನು ಹೊರಬೇಕು, ಕಾನೂನಿಗೆ ಸಹಕಾರ ಕೊಡಬೇಕು. ಕಾನೂನಿನ ಒಬ್ಬ ಸಂವಿಧಾನ ವ್ಯಕ್ತಿ ಆಗಿರೋದ್ರಿಂದ ಇದಕ್ಕೆ ಸಕ್ತವನ್ನು ಕೊಡಬೇಕು ಅಂತೇಳಿ ನಾನು ನಿಮ್ಮ ಗಮನ ಗಮನಕ್ಕೆ ತರ್ತಾ ಇದ್ದೀನಿ. ಹಾಗಾಗಿ ಅನೇಕ ವಿಷಯಗಳ ಜೊತೆಯಲ್ಲಿ ಸಾರ್ವಜನಿಕ ಜೀವನದಲ್ಲಿ ಪರಿಶುದ್ಧವಾಗಿರಬೇಕು ಅಂತಂತೇಳಿ ಭಾಳಷ್ಟು ಆಗ್ತಾ ಇದ್ದಾರೆ. ಇನ್ನೊಂದು ತಮ್ಮ ಗಮನಕ್ಕೆ ನಾನು ವಿಶೇಷವಾಗಿ ತರುವಂಥ ವಿಷಯಗಳೇನಂತಂತೇಳಿದ್ರೆ, ಗ್ಯಾರಂಟಿ ವಿಷಯದಲ್ಲಿ ಒಂದು ಮೂಡಾ ಪ್ರಾಸಿಕ್ಯೂಷನ್ ಆಗಿರ್ಬೋದು, ವಾಲ್ಮೀಕಿ ಹಗರಣ ಆಗಿರ್ಬೋದು, ಇನ್ನೊಂದು ತಮಗೆ ಗೊತ್ತಿರುವಂತೆ ಎಲ್ಲ ಇಲಾಖೆಗಳಲ್ಲಿ ಹಣವನ್ನು ವಾಪಸ್ ತರಿಸ್ಕೊಂಡಾರೆ ಈ ಹಗರಣಗಳು ಹೊರಗಡೆ ಬಂದ ನಂತರ. ಹಾಗೆ ತಮ್ಮ ಈ ಈ ಥರದ ಹಣವನ್ನು ಎಲ್ಲಿ ಬಳಸ್ತಾ ಇದ್ದಾರೆ ಅನ್ನುವಂಥದ್ದು, ಅಥವಾ ಕರ್ನಾಟಕದ ಅಭಿವೃದ್ಧಿಗೆ ಆಗ್ತಾ ಇದೆಯಾ, ಅಥವಾ ರಸ್ತೆಗಳಿಗೆ ಗುಂಡಿ ಮುಚ್ಚುವಂಥ ಕೆಲಸಕ್ಕೆ ಉಪಯೋಗ ಮಾಡ್ತಾ ಇದ್ದಾರಾ, ಅಥವಾ ಬರೀ ಗ್ಯಾರಂಟಿಗಳಿಗೆ ಉಪಯೋಗ ಮಾಡ್ತಾ ಇರುವಂಥ ಹಣವನ್ನು ಯಾರೋ ಸಾರ್ವಜನಿಕರ ದುಡ್ಡನ್ನು ತಗೊಂಡೋಗಿ ಗ್ಯಾರಂಟಿಗಳಿಗೆ ಉಪಯೋಗ ಮಾಡ್ತಾ ಇದ್ದಾರೆ. ಹಾಗಾಗಿ ನಾನು ಈ ಪತ್ರಿಕಾಗೋಷ್ಠಿಯಲ್ಲಿ ಆಗ್ರಹವನ್ನು ಮಾಡ್ತೇನೆ, ತಕ್ಷಣ ಇವತ್ತಿನ ರಾಜ್ಯ ಸರ್ಕಾರ ಶ್ವೇತಪತ್ರವನ್ನು ಬಿಡುಗಡೆ ಮಾಡಬೇಕು ಎಲ್ಲ ಇಲಾಖೆಗಳದ್ದು. ಹಾಗಾಗಿ ತಕ್ಷಣ ಶ್ವೇತ ಶ್ವೇತಪತ್ರವನ್ನು ಬಿಡುಗಡೆ ಮಾಡಿ ಸತ್ಯಾಸತ್ಯತೆ ಜನರಿಗೆ ತಲುಪಿಸುವಂಥ ಕೆಲಸವನ್ನು ಮಾಡಬೇಕು ಅಂತಂತೇಳಿ ತಮ್ಮ ಮುಂದೆ ನಾನು ತರ್ತಾ ಇದ್ದೀನಿ ಈ ವಿಷಯವನ್ನು.
ಅಧಿಕಾರ ಇವತ್ತು ಹೋಗುತ್ತೆ ನಾಳೆ ಅದು ಮುಖ್ಯ ಅಲ್ಲ. ಸಿದ್ದರಾಮಯ್ಯ ಸಾಹೇಬರವರು ನೂರ ಮೂವತ್ತಾರು ಸೀಟ್ ಬಂದಂಥ ಸಮಯದಲ್ಲಿ ಮೊನ್ನೆ ಎಸ್ ಸಿ ಎಸ್ ಟಿ ಹಗರಣ ನಮ್ಮ Ballari ಜಿಲ್ಲೆಯವರೇ, ನಮ್ಮ ಪಕ್ಷದಲ್ಲಿ ಇದ್ದಂಥವ್ರು, ನಮ್ಮ ಸ್ನೇಹಿತರಾಗಿರ್ತಕ್ಕಂಥ ನಾಗೇಂದ್ರ ಅವರು ಎಷ್ಟು ಹಣ ಲೂಟಿ ಮಾಡಿದ್ರು ನೋಡ್ರಿ ಎಸ್ ಸಿ ಎಸ್ ಟಿಯಲ್ಲಿ. ಒಂದೊಂದು ಬ್ಯಾಂಕಿಗೆ ತಾವ ಹಾಕಿ ಆ ಡ್ರಾ ಮಾಡಿ ಡ್ರಾ ಮಾಡಿ ಡ್ರಾ ಮಾಡಿ ಆ ಸರ ಅಂಗಡಿ ಹಾಕಿದ್ರು, ಯಾವುದೋ ಬ ಬ ಶಾ ಲ್ಯಾಂಡಿಗೆ ಹಾಕಿದ್ರು, mincheri ಇರ್ತಕ್ಕಂಥ ಜಮೀನಿಗೆ ಹಾಕಿದ್ರು, chitradurga ಇರ್ತಕ್ಕಂಥ ಹದಿನಾಲ್ಕು ಎಕರೆಗೆ ಅಲ್ಲಿ ಹಣ ಹಾಕಿದ್ರು. ಯಾರು ಹೇಳಿದ್ರಿವಲ್ಲ? ಹಿಂದೆ ನಾನು ಜಿಲ್ಲಾ ಪಂಚಾಯತಿ ಉಪಾಧ್ಯಕ್ಷ ಇದ್ದಂಥ ಸಮಯದಲ್ಲಿ ಆ ಸಪೋಟ ಗಿಡದಲ್ಲಿ ಇದೇ ಥರ ಹಗರಣ ನಡೆಯಿತು. ಅದು ಜಿಲ್ಲಾ ಸಿ ಎಸ್ ಇರ್ತಲ್ಲ, chief executive officer C S ಜಿಲ್ಲಾ ಪಂಚಾಯತಿ ಅವ್ರ ಚೇರ್ಮನ್, ಅವ್ರ ಚೇರ್ಮನ್ ಗಮನಕ್ಕೆ ಬರ್ದಂತಾನೆ ಡೆಪ್ಟಿ ಡೈರೆಕ್ಟರ್ ಅವತ್ತು ಅವರೇ ಮೀಟಿಂಗ್ ಮಾಡಿ ಸುಮಾರು ಹದಿನಾರು ಕೋಟಿ ರೂಪಾಯಿದು ವಿತರಣೆ ಮಾಡಿಬಿಟ್ರು. ವಿತರಣೆ ಮಾಡೋದು ನಮಗೆ ಗೊತ್ತಾಯ್ತು. ಹೋದಂಥ ಸಮಯದಲ್ಲಿ ಆ ಬ್ಯಾಂಕ್ ಎಲ್ಲಿದೆ, ಯಾವ ಬ್ಯಾಂಕಿಗೆ ನೋಡಿದಾಗ ಗುಗ್ಗರಟ್ಟಿ, ಅಂದ್ರಾಳು, ಎಲ್ಲ ಹಳ್ಳಿ ಹಳ್ಳಿಯಲ್ಲಿ ಸ್ವಂತ ಬ್ಯಾಂಕ್ ಓಪನ್ ಮಾಡಿ ಮಾಡಿ ಹಾಕಿಬಿಟ್ರು ಅವರು. ಹಾಕಿ ನಾನು ಪತ್ತೆ ಹಚ್ಚೆಲ್ಲ ಮಾಡಿದಾಗ ಲೋಕಾಯುಕ್ತ ಬಂದೆಲ್ಲ ಬಂದು ಕೇವಲ ಒಂದು ಕೋಟಿ ಮಾತ್ರ ಆಗಿರೋದು, ಹದಿನೈದು ಕೋಟಿ ಅವ್ಯವಹಾರ ಆಗಿದ್ದರೆ ಲೋಕಾಯುಕ್ತರು ಕೊಟ್ಟರು. ಅವು ಅಧಿಕಾರಿ ಕೆಲವು ಸಸ್ಪೆಂಡ್ ಆದರು, ಕೆಲವು ಪ್ರಮೋಷನ್ನು ಬಂತು. ಇದು ನೋವಿನ ಸಂಗತಿ, ಕೆಲವು ಪ್ರಮೋಷನ್ನು ಬಂತು. ಹಾಗೆ ಜಿಲ್ಲಾ ಪಂಚಾಯತ್ ಸಿ ಒ ಅಧ್ಯಕ್ಷ ಆದ್ರೂ ಅವ್ರ ಗಮನಕ್ಕೆ ಬಂದಿಲ್ಲ. ಇವತ್ತು ಅದೇ ರೀತಿಯಲ್ಲಿ ಫೈನಾನ್ಸ್ ಮಿನಿಸ್ಟ್ರು ಮತ್ತು ಸಿ ಎಮ್ ಅವರು ಅವ್ರ ಗಮನಕ್ಕೆ ಬರದಂತೆ ಅವರೇ ಹೇಳಿದ್ದಾರೆ. ಈಗ ಆಲ್ರೆಡಿ ಎಷ್ಟು ಮಟ್ಟಿಗೆ ಆಗಿದೆ ಗೊತ್ತಿಲ್ಲ. ನಾಗೇಂದ್ರ ಆಗಿದೆ ಅಂತ ಪೂರ್ವ ಆಗಿದೆ, ಎಲ್ಲ ಆಗಿದೆ. ಅವರು ನೆಕ್ಕೆಂಟಿ ನಾಗರಾಜ್ ಇರ್ಬೋದು, ಎಲ್ಲರೂ ಎಲ್ಲೆಲ್ಲಿ ಹೋದ ಹಣ ಗೊತ್ತಿದೆ. ಈಗ ಅದು ಮುಚ್ಚಾಕ್ತಕ್ಕಂಥ ಒಂದು ಪರಿಸ್ಥಿತಿ ಬಂದಾಗಿದೆ. ಎಸ್ ಐ ಟಿ ತಮ್ಮದೇ ಆಗಿರ್ತಕ್ಕಂಥ ಅಧಿಕಾರ, ತಾವು ಹೇಳಿದ ಅಧಿಕಾರ. ಇವತ್ತು ನಾಗೇಂದ್ರ ಮೇಲೆ ಹಿಂದೆ ಫಾಲೋವರ್ಸ್ ಯಾರಿದ್ದಾರಲ್ಲ, ಆ ಹಗರಣವನ್ನು ಮಾಡಿದಂಥವ್ರಿಗೆ ಎಸ್ ಐ ಟಿ ಲಿಸ್ಟಲ್ಲಿ ಬಂದೇ ಇಲ್ಲ. ಹಾಂ, ಏನಿದು? ಇದು ಸರಿಯಲ್ಲ. ಆದರೆ ಹಿಂದೆ ಯಡಿಯೂರಪ್ಪ ಸರ್ಕಾರ ಇದ್ದ ಸಮಯದಲ್ಲಿ ಅಲ್ಲಿಯೂ ಹಗರಣ ಅದು. ಆದ ಸಮಯದಲ್ಲಿ ಯಡಿಯೂರಪ್ಪ ಹೇಳಿದ ತಕ್ಷಣ ಕೇಂದ್ರದ ನಾಯಕರು ಯಾವ ಆರೋಪ ಪಟ್ಟು ಬಂದಿದ್ದಪ್ಪ, ಇದು ಇರೋ ಸರಿ ಅಂತ ತಕ್ಷಣ ತಕ್ಷಣ ಹೇಳಿದ ತಕ್ಷಣ ರಾಜೀನಾಮೆ ಕೊಟ್ಟರು. ಮೊನ್ನೆ ಕ್ರಸ್ಟ್ ಗೇಟ್ ಓಡ ಹೊಡಿತೀವಿ, ಹೊಡೆದಂಥ ಸಮಯದಲ್ಲಿ ಇದು ಹೊಣೆಗಾರ ಸಿದ್ದರಾಮಯ್ಯರಲ್ಲ, ಯಡಿಯೂರಪ್ಪರಲ್ಲ, ದೇವೇಗೌಡರಲ್ಲ, ಹಿಂದೆ ಮುಖ್ಯಮಂತ್ರಿಗಳಲ್ಲ. ಇದು ಹೊಣೆಗಾರ ತುಂಗಭದ್ರಾ ಡ್ಯಾಮ್ ಹೊಣೆಗಾರ ಇರ್ತಕ್ಕಂಥದ್ದು Ballari ಜಿಲ್ಲೆ ಇರ್ತಕ್ಕಂಥ Ballari ಮತ್ತು vijayanagara ಅವಳಿ ಜಾಗ ಇರ್ತಕ್ಕಂಥ ಹಿಂದೆ ಇದ್ರಲ್ಲ, ಈಗ ಶಾಸಕರ ಜವಾಬ್ದಾರಿ. ಆಂಧ್ರದಲ್ಲಿರ್ತಕ್ಕಂಥವ್ರು Koppala ಇರ್ಬೋದು, ರಾಯಚೂರು ಇರ್ಬೋದು, ಎಲ್ಲ ಶಾಸಕರ ಜವಾಬ್ದಾರಿ ಅದು. ಸುಮ್ಮನೆ ಕಾಂಗ್ರೆಸ್ ಸರ್ಕಾರ ಮೇಲೆ ರಾಜಕೀಯ ಮಾತಾಡೋದು ಅರ್ಥ ಇಲ್ಲ ಅದು. ಇವತ್ತುವರೆಗೆ ಕ್ರಸ್ಟ್ ಗೇಟ್ ಎಷ್ಟಾಗಿದೆ ಎಷ್ಟು ಅಂತೇಳಿ ನಮ್ಮ Ballari ಜಿಲ್ಲೆ ಎಮ್ ಎಲ್ ಎಗಳ ಹಿಂದೆ ಇರ್ತಕ್ಕಂಥ ಎಮ್ ಎಲ್ ಎ ಇರೋದು, ಈಗ ಇರ್ತಕ್ಕಂಥ ಆಂಧ್ರದ ತಗೊಕೊಡಿ. ನಮ್ಮ ನಮ್ಮ ಮನೆ ನಾವು ಸ್ವಚ್ಛ ಮಾಡ್ಕೋಬೇಕು. ನಮ್ಮ ಕೈಲಿ ಆಗಿಲ್ಲ ಪಕ್ಕದ ಮನೆ ಕರಿಬೇಕಾಗುತ್ತೆ. ಸುಮ್ಮ ಸುಮ್ಮನೆ ಗೂಬೆ ಕುಡ್ಸೋದೇ ಅರ್ಥ ಏನು? ಚುನಾಯಿತ ಎದಕ್ಕಾಗಿ ಆರಿಸಿ ಕಳಿಸಿರ್ತಾರೆ? ನಮ್ಮ ರೈತಾಪಿ ಜನ ಕಾಪಾಡ್ರಪ್ಪ, ಮಳೆ ಇಲ್ದಾಗ ನೀರು ಕೊಡ್ರಿ, ಗೇಟ್ ತುಂಗಭದ್ರ ಹೂಳು ತುಂಬ್ರ ಅಂತ ಹೇಳಿದ್ರು. ಇವತ್ತು ಯಾರದ ಮಾಡಿದ್ದಾರೆ? ಇವತ್ತು ಜಿಂದಾಲ್ ಅವರು ಒಂದು ದೊಡ್ಡ ಇದು ಕೆರೆ ಕಟ್ಟಿ ಯಾಕ್ರೆ ಪರ್ಮಿಷನ್ ಕೊಡಿಸ್ತಾರೆ? ಅವತ್ತು ಅವತ್ತು ನಮ್ಮ ಎಮ್ ಎಲ್ ಎರು ಅಡ್ಡ ಹಾಕ್ಬೇಕಿತ್ತಲ್ಲ, ಅಲ್ಲಿ ಕೊಟ್ಟರು. ಮತ್ತೆ ಏನಾದರೂ ಒಂದು ಇಷ್ಟು ಟಿ ಎಮ್ ಸಿ ಮಾಡ್ಲಿಕ್ಕೆ ಏನೋ ಹುಡುಕಿಡಿದ್ರೆ ಸಾಕಷ್ಟು ಜಾಗ ಇದೆ. ಯಾವಾಗ ಹೊಡೆದೋದ ತಕ್ಷಣವೇ ಇವತ್ತು ಅವ್ರ ಮೇಲೆ ಇವ್ರ ಮೇಲೆ ಹಾಕೋದು ತಪ್ಪದು. ಸತ್ಯನ ಹೇಳಬೇಕಾಗುತ್ತೆ.
ನೀವಿನ್ನೂ ಕನ್ನಡನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.